ಆತ್ಮೀಯ ವೀಕ್ಷಕರಿಗೆ ಇಂದಿನ ನ್ಯೂಸ್ ಟೈಮಿಗೆ ಪ್ರೀತಿಯ ಸ್ವಾಗತ. ಮಂದಾರ ಸಾಂಸ್ಕೃತಿಕ ಹಾಗೂ ಸೇವಾ ಸಂಘಟನೆ ರಿಜಿಸ್ಟರ್ಡ್, ಬೈಕಾಡಿ, ಬ್ರಹ್ಮಾವರ, ಉಡುಪಿ ಜಿಲ್ಲೆ, ಎಸ್ಎಂಎಸ್ ಪದವಿ ಪೂರ್ವ ಕಾಲೇಜ್ ಬ್ರಹ್ಮಾವರ ಇವರ ಸಹಯೋಗದೊಂದಿಗೆ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆ ನುಡಿಚಿತ್ತಾರ 2025 ನವೆಂಬರ್ 9ರಂದು ಭಾನುವಾರ, ಸಮಯ ಬೆಳಿಗ್ಗೆ 10ರಿಂದ ಎಸ್ಎಂಎಸ್ ಪದವಿ ಪೂರ್ವ ಕಾಲೇಜ್ ಬ್ರಹ್ಮಾವರದಲ್ಲಿ. ಕನ್ನಡ ನಾಡು ನುಡಿಯ ಸಂಭ್ರಮಾಚರಣೆ ನುಡಿಚಿತ್ತಾರ 2025. ಯುವ ಮನಸ್ಸುಗಳು ಸಾಂಸ್ಕೃತಿಕ ವಾತಾವರಣದೊಳಗೆ ಹೆಚ್ಚು ಹೆಚ್ಚು ಒಳಗೊಳ್ಳುವಂತಾಗಬೇಕು ಎನ್ನುವ ಸದುದ್ದೇಶದೊಂದಿಗೆ ಮಂದಾರ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಆ ಹಿನ್ನೆಲೆಯಲ್ಲಿ ಈ ಬಾರಿ ನುಡಿಚಿತ್ತಾರದಲ್ಲಿ ಮೂರು ಸ್ಪರ್ಧೆಗಳು: ಮಕ್ಕಳಿಗೆ ಕತೆ ಹೇಳುವ ಸ್ಪರ್ಧೆ, ಸಾರ್ವಜನಿಕರಿಗೆ ಛದ್ಮವೇಷ ಸ್ಪರ್ಧೆ ಮತ್ತು ಪ್ರಚಲಿತ ಪ್ರಸಿದ್ಧ ರೀಲ್ಸ್ ಸ್ಪರ್ಧೆ. ಬನ್ನಿ, ಭಾಗವಹಿಸಿ, ಆಸಕ್ತರಿಗೆ ಮುಟ್ಟಿಸಿ, ನಾಡು ನುಡಿಯ ಸಂಭ್ರಮಾಚರಣೆಯನ್ನು ಮಂದಾರದೊಂದಿಗೆ ವಿಶಿಷ್ಟವಾಗಿ ಆಚರಿಸಿ. ಕತೆ ಹೇಳುವ ಸ್ಪರ್ಧೆ ಮಕ್ಕಳಿಗೆ. ಸ್ಪರ್ಧೆಯ ನಿಬಂಧನೆಗಳು: ಎರಡು ಸುತ್ತಿನಲ್ಲಿ ಸ್ಪರ್ಧೆ ನಡೆಯುತ್ತದೆ. ಮೊದಲ ಸುತ್ತು ನಿಮ್ಮ ಪ್ರಸ್ತುತಿಯನ್ನು ವಿಡಿಯೋ ಮಾಡಿ ಕಳಿಸಬೇಕು. ಇದರಲ್ಲಿ ಅತ್ಯುತ್ತಮ 25 ಪ್ರಸ್ತುತಿಗಳನ್ನ ಎರಡನೇ ಸುತ್ತಿ ಆಯ್ಕೆ ಮಾಡಲಾಗುವುದು. ಕಥಾ ವಿಡಿಯೋ ಯಾವುದೇ ಎಡಿಟ್ ಇಲ್ಲದಿರಲಿ. ಎರಡನೇ ಸುತ್ತು ಆಯ್ಕೆಯಾದ 25 ಸ್ಪರ್ಧಿಗಳು ನವೆಂಬರ್ 9ರಂದು ಬ್ರಹ್ಮಾವರದಲ್ಲಿ ನಡೆಯುವ ನುಡಿಚಿತ್ತಾರ 2025 ಕಾರ್ಯಕ್ರಮದಲ್ಲಿ ತಮ್ಮದೇ ಆದ ಕಥಾ ಪ್ರಸ್ತುತಿಯನ್ನು ಖುದ್ದು ಭಾಗವಹಿಸಿ ಪ್ರದರ್ಶಿಸತಕ್ಕದ್ದು. 8ರಿಂದ 14 ವಯೋಮಿತಿ, ಕಡ್ಡಾಯವಾಗಿ ಕನ್ನಡದಲ್ಲಿ ಕತೆ ಹೇಳತಕ್ಕದ್ದು. ಸಮಯ ಮಿತಿ ಗರಿಷ್ಠ 5 ನಿಮಿಷ. ಕಥೆಯ ಆಯ್ಕೆ, ಸ್ಪಷ್ಟತೆ, ಪ್ರಸ್ತುತಿ ಹಾಗೂ ಒಟ್ಟು ಪರಿಣಾಮ ಇವು ಮುಖ್ಯವಾಗಿ ಪರಿಗಣಿಸಲ್ಪಡುವ ಅಂಶಗಳು. ತೀರ್ಪುಗಾರರ ತೀರ್ಮಾನವೇ ಅಂತಿಮ. ಹಾಗೆ ಕತೆ ಹೇಳುವ ಸ್ಪರ್ಧೆಗೆ ಪ್ರಥಮ ಬಹುಮಾನ 3000, ದ್ವಿತೀಯ ಬಹುಮಾನ 2000, ತೃತೀಯ ಬಹುಮಾನ 1000 ರು. ಛದ್ಮವೇಷ ಸ್ಪರ್ಧೆ ಸಾರ್ವಜನಿಕರಿಗಾಗಿ. ಸ್ಪರ್ಧೆಯ ನಿಯಮ ನಿಬಂಧನೆಗಳು: ಸಾರ್ವಜನಿಕರಿಗೆ ಮುಕ್ತ ಅವಕಾಶ, ವೈಯಕ್ತಿಕ ವಿಭಾಗ ಮಾತ್ರ, ನೋಂದಾವಣೆ ಕಡ್ಡಾಯ. ಕನ್ನಡ ನಾಡು ನುಡಿ ಮತ್ತು ಸಂಸ್ಕೃತಿ ವಸ್ತು ವಿಷಯಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪ್ರಸ್ತುತಿ ಇರತಕ್ಕದ್ದು. ಸಮಯ ಮಿತಿ: ವೇದಿಕೆ ತಯಾರಿಗೆ ಗರಿಷ್ಠ 2 ನಿಮಿಷ, ಪ್ರಸ್ತುತಿಗೆ ಗರಿಷ್ಠ 2 ನಿಮಿಷ. ಮಾತಿಗೆ ಅವಕಾಶವಿಲ್ಲ. ಹಿನ್ನೆಲೆ ಸಂಗೀತ ಬಳಸಬಹುದು. ಅಶ್ಲೀಲ, ಅಸಭ್ಯತೆ ಮತ್ತು ವ್ಯಕ್ತಿಗತ ನಿಂದನೆಗೆ ಅವಕಾಶವಿಲ್ಲ. ಹಾವಭಾವ, ವೇಷಭೂಷಣ, ಒಟ್ಟು ಪರಿಣಾಮ ಇವು ಮುಖ್ಯವಾಗಿ ಪರಿಗಣಿಸಲ್ಪಡುವ ಅಂಶಗಳು. ತೀರ್ಪುಗಾರರ ತೀರ್ಮಾನವೇ ಅಂತಿಮ. ಹಾಗೆ ಛದ್ಮವೇಷ ಸ್ಪರ್ಧೆಗೆ ಪ್ರಥಮ ಬಹುಮಾನ 6000 ರೂಪಾಯಿಗಳು, ದ್ವಿತೀಯ ಬಹುಮಾನ 4000, ತೃತೀಯ ಬಹುಮಾನ 2000. ಮಂದಾರ ಸಂಸ್ಥೆಯ ಬಗ್ಗೆ ಹೇಳಬೇಕಂದ್ರೆ, ಮಂದಾರ ಕಳೆದ 7 ವರ್ಷಗಳ ಹಿಂದೆ ಕೇವಲ ಯುವ ಮನಸ್ಸುಗಳು ಸೇರಿಕೊಂಡು ಕಟ್ಟಿದಂತಹ ಸಂಸ್ಥೆ. ರಂಗಭೂಮಿಯನ್ನು ಕೇಂದ್ರವಾಗಿರಿಸಿಕೊಂಡು ಆರಂಭವಾದ ಇವರ ಚಟುವಟಿಕೆಗಳು ತನ್ನ ವ್ಯಾಪ್ತಿಯನ್ನು ಅನೇಕ ಮಗ್ಗಲುಗಳಲ್ಲಿ ವಿಸ್ತರಿಸಿಕೊಳ್ಳುತ್ತಾ ಸಾಗಿದೆ. ಕಲೆ ಮತ್ತು ಒಂದು ಕಲಾ ತಂಡಕ್ಕೆ ಅಗತ್ಯವಾಗಿ ಇರಬೇಕಾದ ಸಾಮಾಜಿಕ ಜವಾಬ್ದಾರಿಗಳನ್ನು ಅರಿತು ಆ ನಿಟ್ಟಿನಲ್ಲಿ ಮಂದಾರ ಚಟುವಟಿಕೆಗಳನ್ನು ರೂಪಿಸಿಕೊಂಡು ಬಂದಿದೆ.
ತಮ್ಮದೇ ವ್ಯಾಪ್ತಿಯಲ್ಲಿ ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಸೇವಾ ರೂಪದಲ್ಲಿ ಕೊಡುಗೆಗಳನ್ನು ನೀಡುವುದು ಮಂದಾರದ ಮೂಲ ಆಶಯವಾಗಿದೆ. ಮುಂದಿನ ಪೀಳಿಗೆಗೆ ಒಂದು ಸುಂದರ ಸಾಂಸ್ಕೃತಿಕ ವಾತಾವರಣವನ್ನು ಕಲ್ಪಿಸುವ ಉದ್ದೇಶದೊಂದಿಗೆ ಆಧುನಿಕ ರಂಗಭೂಮಿ, ಮಕ್ಕಳ ರಂಗಭೂಮಿ, ಜನಜಾಗೃತಿ ನಾಟಕಗಳು, ನಾಡು ನುಡಿಯ ಕುರಿತ ಹಲವು ಕಾರ್ಯಕ್ರಮಗಳು, ಪರಿಸರ ಹಾಗೂ ಸಮಾಜದ ಕುರಿತಾದ ಕಳಕಳಿಯ ಯೋಜನೆಗಳು, ಹೀಗೆ ಮಂದಾರ ನಿರಂತರವಾಗಿ ಕಾರ್ಯೋನ್ಮುಖವಾಗಿರುವ ಸಂಸ್ಥೆ. ಸಾಗಿ ಬಂದ ದಾರಿಯಲ್ಲಿ ತೃಪ್ತಿಯ ಹೆಜ್ಜೆಗಳಿವೆ, ಸಾಗಬೇಕಾದ ದೂರದೆಡೆಗೆ ಸಾಕಷ್ಟು ಕನಸುಗಳಿವೆ. ಮಂದಾರ ನಿಮ್ಮೆಲ್ಲರ ನಿರಂತರ ಸಹಕಾರದೊಂದಿಗೆ ನಿತ್ಯವೂ ಅರಳುತ್ತಿರುವ ಹೂವು. ಬನ್ನಿ, ಭಾಗವಹಿಸಿ, ಆಸಕ್ತರಿಗೆ ಮುಟ್ಟಿಸಿ, ನಾಡು ನುಡಿಯ ಸಂಭ್ರಮಾಚರಣೆಯನ್ನು ಮಂದಾರದೊಂದಿಗೆ ವಿಶಿಷ್ಟವಾಗಿ ಆಚರಿಸಿ. ನುಡಿಚಿತ್ತಾರ 2025 ರೀಲ್ ಸ್ಪರ್ಧೆಯ ಬಹುಮಾನ ವಿತರಣೆ ಕಾರ್ಯಕ್ರಮ ಕೂಡ ಅಂದು ಜರುಗಲಿಕ್ಕಿದೆ. ಮಂದಾರದ ನಿರಂತರ ಚಟುವಟಿಕೆಗಳಿಗೆ ನಿಮ್ಮ ಪ್ರೋತ್ಸಾಹವಿರಲಿ. ಧನ್ಯವಾದಗಳು. ಇದಾಗಿತ್ತು ಇಂದಿನ NEWS TIME. ನಾಳಿನ NEWS TIMEನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ NEWS TIME. ಧನ್ಯವಾದಗಳು.